ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಕೇಸ್ನಲ್ಲಿ S I T ತನಿಖೆ ಸಾಗ್ತಾ ಇದೆ. ಮತ್ತೊಂದು ಕಡೆ ಯಾರು ಸೌಜನ್ಯ ಹೋರಾಟಗಾರರಿದ್ರೋ ಅವರೇ ಷಡ್ಯಂತ್ರ ಮಾಡಿದವರು ಅನ್ನೋ ರೀತಿಯಲ್ಲಿ ಒಂದು ಆಯಾಮ ಕಾಣಿಸ್ತಿದೆ. ಗೊತ್ತಿಲ್ಲ S I T ಏನು ಹೇಳುತ್ತೆ, ರಿಪೋರ್ಟ್ ಕೊಟ್ಟಾಗ ಗೊತ್ತಾಗತ್ತೆ. ಒಟ್ನಲ್ಲಿ ಅವರದ್ದೇ ಸಂಚು ಅಂತೆಲ್ಲ ಈಗ ಎಲ್ಲ ಕಡೆ ವರದಿಗಳು. ಈ ಹೊತ್ತಲ್ಲಿ ಹಾಗಾದರೆ ಕೊಂದವ್ರು ಯಾರು ಅನ್ನೋ ಪ್ರಶ್ನೆ ಎತ್ತಿ ಡೆಲ್ಲಿಗೆ ತಲುಪಿದ ಹೋರಾಟಗಾರರು ಯಾವ ರೀತಿ? ಹಾಗಾದರೆ ಸರಿ, ಇವರು ಷಡ್ಯಂತ್ರ ಮಾಡಿದ್ದಾರೆ, ಸಂಚು ಮಾಡಿದ್ದಾರೆ, ಎಲ್ಲ ಒಪ್ಕೊಳ್ಳೋಣ, ಹಾಗೆ ಇರಲಿ. ಆದರೆ ಕೊಂದವ್ರು ಯಾರು? ಸತ್ತಿದ್ದಾರೆ ಅಂದಮೇಲೆ ಕೊಂದವ್ರು ಯಾರು ಅನ್ನೋ ಪ್ರಶ್ನೆ ಇಟ್ಟುಕೊಂಡು ಈಗ ಯಾರನ್ನ ಸಂಪರ್ಕಿಸಲಾಗಿದೆ? N I A entry ಆಗತ್ತೆ ಅನ್ನೋ ಹೊತ್ತಲ್ಲೇ ಈಗ ಮತ್ತೊಂದು ಆಯಾಮದಲ್ಲಿ ಹೋರಾಟ ಶುರುವಾಗಿದೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸರಿ, ಈಗ Chinnayya ಕಣ್ಣೀರಿಟ್ಟಿರೋದು ನಂಗೆ ಇಷ್ಟೆಲ್ಲ ದೊಡ್ಡ ಆಗತ್ತೆ ಇದು ಅಂತ ಗೊತ್ತೇ ಇರಲಿಲ್ಲ, ನನ್ನ ಹತ್ರ ಹಿಡಿಸ್ ಕಳಿಸಿದ್ರು ಬುರುಡೆನ, ಹೆದರಿಸಿದ್ರು, ಒತ್ತಡ ಹಾಕಿದ್ರು, ದುಡ್ಡಿನ ಆಮಿಷ ತೋರಿಸಿದ್ರು, ಹಿಂಗಿಂಗಾಯ್ತು ಅಂತ Chinnayya ಒಪ್ಪಿಕೊಂಡಿರುವ ಬಗ್ಗೆ ಮೂಲಗಳ ಮಾಹಿತಿ, ಪೇಪರ್ ಎಲ್ಲ ಪತ್ರಿಕೆಗಳ ರಿಪೋರ್ಟ್ಸ್ ಗಮನಿಸ್ತಿದ್ದೀರಿ ನೀವು. Chinnayya ಇವ್ರ ಮೇಲೇ ಆರೋಪ ಮಾಡಿದ್ದಾನೆ ಅಂತ. ಮತ್ತು ಕೇಳಿ ಬರ್ತಿರೋದೇನಪ್ಪ ಅಂದರೆ, any time Girish Mattannanavar arrest ಮಾಡಬಹುದಾ, ಯಾಕಂದರೆ ಅವರೇ ಬುರುಡೆ ತಂದು ಕೊಟ್ಟಿದ್ದು ಅನ್ನೋ ಆರೋಪ. ಆತ ಮಾಡಿದ ಮಾತ್ರಕ್ಕೆ ಅರೆಸ್ಟ್ ಮಾಡೋಕ್ಕಾಗಲ್ಲ, ಆತ ಮಾಡಿದ ಆರೋಪಕ್ಕೆ ಪೂರಕವಾದ ಸಾಕ್ಷಿ ಸಿಗಬೇಕಾಗತ್ತೆ. ಈ ಬೆಂಗಳೂರು ಅಪಾರ್ಟ್ಮೆಂಟಲ್ಲೇ ಎಲ್ಲ ನಡೀತು, ಈ ಥರದ ರಿಪೋರ್ಟ್ಸ್ ಬರ್ತಿದೆ. ನೋಡಬೇಕು S I T ಏನು ಕ್ರಮ ಕೈಗೊಳ್ಳುತ್ತೆ ಅಂತ. S I T ಸಮಯ ಮುಗದೇ ಹೋಯಿತು ಅನ್ನೋ ಹಾಗಿರುವಾಗ ವಿಸ್ತರಿಸಲ್ಪಟ್ಟಿದೆ, ಅದು ಇನ್ನು ಮುಂದುವರಿಯತ್ತೆ, ಮುಗ್ದಿಲ್ಲ ಅನ್ನೋದೊಂದು ಸಮಾಧಾನಕರವಾಯಿತು ಯಾರು ಸಾವಿಗೆ ನ್ಯಾಯ ಕೇಳ್ತಾ ಇದ್ರು ಅವ್ರಿಗೆ. ಅದಾದ ಮೇಲೆ S I T Soujanya ಕೇಸ್ನತ್ತ ಕಣ್ಣು ಹಾಯಿಸ್ತು. ಸೌಜನ್ಯ ಕೇಸ್ನಲ್ಲಿ ಆರೋಪ ಇದ್ದವ್ರನ್ನ ಕರೆಸಿ ವಿಚಾರಣೆ ಮಾಡ್ತಿದೆ, ಅದು ಒಂದು ಕಡೆ. ಆದರೆ ಈ ಬುರುಡೆ ಶವಹೂತ ಆರೋಪದ ಕೇಸ್ ಇದೆಯಲ್ಲ, ಇದರಲ್ಲಂತೂ ಕಂಪ್ಲೀಟ್ ರಿವರ್ಸ್ ಆಗಿಬಿಡ್ತು. ಇದರ ನಡುವೆ ಈಗ S I ಟಿಯ ಬೆಳವಣಿಗೆ ಬಹಳ ಆತಂಕಕಾರಿಯಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿ ಯಾರು ಹತ್ತು ಮಹಿಳಾ ಸಂಘಟನೆಗಳು ಸೇರಿದಂತೆ ನಲವತ್ತು ಸಾಮಾಜಿಕ ಮಹಿಳಾ ಹೋರಾಟಗಾರರು ಈಗ ಪತ್ರ ಬರೆದಿದ್ದಾರೆ Soniagandhi ಅವರಿಗೆ. Soniagandhi ಅವರೇ, ನೀವು ಮಹಿಳೆಯಾಗಿ, ಒಬ್ಬರು ಕಾಂಗ್ರೆಸ್ನ ದೊಡ್ಡ ನಾಯಕಿಯಾಗಿ, ನಿಮ್ಮದೇ ಪಕ್ಷದ ಸರ್ಕಾರ ಇದೆ, ಹಾಗಾಗಿ ದಯವಿಟ್ಟು ಈ ಕಡೆ ಗಮನ ಹರಿಸಿ ಮತ್ತು ಈ ನಿಟ್ಟಿನಲ್ಲಿ ನ್ಯಾಯ ಒದಗಿಸ್ಕೊಡಿ ಹೆಣ್ಮಕ್ಳಿಗೆ ಅಂತ ಪತ್ರ ಹೋಗಿರೋದು. S I T ತನಿಖೆಯ ಬೆಳವಣಿಗೆಯ ಬಗ್ಗೆ ಡೀಟೇಲ್ಸನ್ನು Soniagandhi ಅವರಿಗೆ ಬರೆದಿದ್ದಾರೆ. ಮತ್ತು Chinnayya ನ ಬಂಧನ, ಸುಜಾತ ಭಟ್ ಪ್ರಕರಣ, ಮಾಧ್ಯಮಗಳ ವರದಿ ಎಲ್ಲವನ್ನ ಡೀಟೇಲ್ ಆಗಿ ಉಲ್ಲೇಖ ಮಾಡಲಾಗಿದೆ. ಕೊಂದವ್ರು ಯಾರು ಅನ್ನೋ ಹೆಸರಲ್ಲಿ ಈ ಪತ್ರ ಹೋಗಿದೆ. ನೋಡಿ ಏನೇನಿದೆ ಆ ಪತ್ರದಲ್ಲಿ ಅಂತ ಕೇಳಿದ್ರೆ, DKshivakumar ಅವ್ರ ಬಗ್ಗೆ ಪ್ರ ಪ್ರಸ್ತಾಪ ಮಾಡಿದ್ದಾರೆ. ಈ ಹೋರಾಟ ಕೈಗೆತ್ತಿಕೊಂಡಿರೋರು, ಷಡ್ಯಂತ್ರ ನಡೆದಿದೆ, ಪ್ರಕರಣದಲ್ಲಿ ಏನೂ ಇಲ್ಲ, ಇದು ಖಾಲಿ ಡಬ್ಬ ಅಂತ ಮೊದಲೇ ಸ್ಟೇಟ್ಮೆಂಟ್ ಕೊಟ್ಟು ಬಿಟ್ರು. ಸೊ ಪಕ್ಷದ ಪ್ರಭಾವಿ ಡಿ ಸಿ ಎಮ್ಮು ಈ ರೀತಿ ಹೇಳಿಬಿಟ್ರೆ ತನಿಖೆ ಅಲ್ಲೇ ದಾರಿ ತಪ್ಪಿತು ಅಂತ ಅರ್ಥ ಅಲ್ವಾ ಅನ್ನೋ ಪ್ರಶ್ನೆ ಮಾಡಿ ಬರೆದಿರೋದು. ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಡಿ ಕೆ she ಹೇಳಿಕೆ ಬೆಂಬಲಿಸ್ಬಿಟ್ರು. ಸೊ ಮಹಿಳೆಯರ ಕಷ್ಟಕ್ಕಾಗಬೇಕಾಗಿದ್ದವರು ಕನಿಷ್ಠ ಪಕ್ಷ ಅವ್ರಿಗೊಂದು ಪ್ರಶ್ನೆ ಆದರೂ ಬರಬೇಕಿತ್ತು. ಇವರು ಸಂಚು ಮಾಡಿದ್ದಾರೆ ಅಂದರೆ ಮಾಡಿದವ್ರು ಯಾರು ಅನ್ನೋದಾದರೂ ಬೇಕಲ್ಲ, ಕೊಲೆ ಹಿಂದಿರೋರು ಯಾರು ಅನ್ನೋ ಪ್ರಶ್ನೆನೂ ಅವ್ರು ಕೇಳದೆ ಬೆಂಬಲಿಸ್ಬಿಟ್ರು ಅನ್ನೋ ರೀತಿಯಲ್ಲಿ ಅಸಮಾಧಾನ ಎದ್ದಿತ್ತು ಆ ಭಾಗದಲ್ಲಿ. ಅದನ್ನೇ ಈಗ ಪತ್ರದಲ್ಲೂ ಕೂಡ ಬರೆದಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೆಂಬಲಿಸ್ಬಿಟ್ರು. ಮತ್ತೆ ಗೃಹ ಸಚಿವ ಡಾಕ್ಟರ್ G Parameshwar ಅವರು ವಿಪಕ್ಷಗಳ ಒತ್ತಡಕ್ಕೆ ಮಣಿದಂತೆ ಕಾಣಿಸ್ತಿದೆ. ಸಾಮಾಜಿಕ ಜಾಲತಾಣಗಳು ಧರ್ಮಸ್ಥಳದ ಬಗ್ಗೆ ಪ್ರಸಾರ ಮಾಡದಂತೆ ನಿಷೇಧಿಸಲಾಯಿತು. ಮತ್ತು ಕೆಲವರೆಲ್ಲ ಈಗ ಈ ರೀತಿ ರಿವರ್ಸ್ ಆದಮೇಲೆ ಅದ್ರ ಬಗ್ಗೆ ಬೇರೆ ರೀತಿಯಲ್ಲೇ ಆಗೋಯ್ತು. ಏನಿದೆ ಅಲ್ಲಿ ಅಂತ ಸಿಕ್ಕಿದ್ರೆ ವರದಿ ಮಾಡ್ಬೋದು. ಈಗ ಆ ಪ್ರಕರಣ ಕಂಪ್ಲೀಟ್ ಆಗಿ ಸುಳ್ಳು ಹೇಳಿಸಲಾಗಿದೆ, ಸಂಚು ಅಂತ ಮೇಲ್ನೋಟಕ್ಕಂತೂ ಭಾಸವಾಗ್ತಿದೆ. ಎಸ್ I T ಹೇಳಿದ್ಮೇಲೆ ಗೊತ್ತಾಗಬೇಕು. ಸೊ ಈ ಬುರುಡೆ ಕೇಸ್ ಸುಳ್ಳಾದರೂ ಸಂಚಾದರೂ ಸತ್ತವ್ರದ್ದು ಕಥೆ ಏನು ಅನ್ನೋದೊಂದು ಪ್ರಶ್ನೆ ಅಂತೂ ಉಳ್ಕೊಂಡೇ ಇದೆ ಅಲ್ವಾ? ಅದನ್ನೇ ಕೇಳಿ ಈಗ ಪ್ರಶ್ನೆ ಬರೆದಿದ್ದಾರೆ. Soniagandhi ಅವ್ರಿಗೆ ಮೂರು ಪ್ರಶ್ನೆ ಇಟ್ಟು ಮೂರು ಬೇಡಿಕೆ ಇಟ್ಟು ಹೋರಾಟಗಾರರು ಈಗ ಈ ಪತ್ರವನ್ನು ಬರೆದಿರೋದು. ಎಸ್ I T ಅವರು ಎರಡು ಸಾವಿರದ ಹದಿನೆಂಟರ ವಿ ಎಸ್ ಉಗ್ರಪ್ಪ ಸಮಿತಿ ನೀಡಿದ ವರದಿಯನ್ನು ಪರಿಗಣಿಸಬೇಕು. ಏನು ಹೇಳಿತ್ತು ವರದಿ? ನಾವು ಈಗಾಗಲೇ ಈ ಬಗ್ಗೆ ಡೀಟೇಲ್ ಆಗಿ ರಿಪೋರ್ಟ್ ಮಾಡಿದ್ವಿ. ಉಗ್ರಪ್ಪನವರ ವರದಿ ಅಂದರೆ ಒಂದು ಕಮಿಟಿ ರಚನೆ ಆಗಿರುತ್ತಾಗ ಧರ್ಮಸ್ಥಳ ಸುತ್ತಮುತ್ತ ಯಾಕಿಷ್ಟು ಅಸಹಜ ಸಾವುಗಳು, ಅದರಲ್ಲೂ ಮಿಸ್ಸಿಂಗು, ಅಸಹಜ ಸಾವು, ಹೆಣ್ಮಕ್ಳ ನಾಪತ್ತೆ ಕೇಸು ಯಾಕಾಗಿದೆ ಅಂತ ಉಗ್ರಪ್ಪನವರು ಕಮಿಟಿ ನೇಮಕ ಮಾಡಿರ್ತಾರೆ. ಕೊನೆಗೆ ಆ ಕಮಿಟಿ ಯಾವಾಗದಾಗಿದ್ದು ತುಂಬ ಹಿಂದೆ, ಏಳೆಂಟು ವರ್ಷದ ಹಿಂದೆ, ಇವತ್ತಲ್ಲ. ಏನಂತ ಶಿಫಾರಸು ಮಾಡಿರುತ್ತೆ? ಇಲ್ಲ ಅನುಮಾನಾಸ್ಪದವಾಗಿ ಒಂದಿಷ್ಟು ನಡೆದಿದೆ, ಹೆಚ್ಚಿನ ಸಂಖ್ಯೆಯಲ್ಲಾಗಿದೆ. ಈಗ ಅಸಹಜ ಸಾವುಗಳು ತುಂಬಾ ಆಗಬಹುದು, ಅಥವಾ ಅಲ್ಲಿ ಒಂದು ಮುಕ್ತಿ ಮತ್ತೊಂದು ಅಂತ ಸುಮಾರು ಜನ ಬಂದು ಪ್ರಾಣ ಕಳ್ಕೊಳ್ಬಹುದು. ಆದರೆ ಅನುಮಾನಾಸ್ಪದವಾಗಿ ಒಂದಿಷ್ಟು ಇರೋದನ್ನು ಈ ಸಮಿತಿ ಉಲ್ಲೇಖ ಮಾಡಿ ಸರ್ಕಾರಕ್ಕೆ ಹೇಳಿತ್ತು, ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗೋಕೆ ಹೆಚ್ಚಿನ ಸಂಖ್ಯೆಯಲ್ಲೇ ಇರೋದ್ರಿಂದಾಗಿದು ಎಸ್ I T ರೀತಿಯಲ್ಲಿ ಅಂದರೆ ಅವರು ವಿಶೇಷವಾದ ಒಂದು ದಳವನ್ನು ರಚಿಸಬೇಕು ಅಂತ ಶಿಫಾರಸ್ ಮಾಡಿದ್ರು. ಅಲ್ಲಿ ಏನೋ ಒಂದಿಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸಿತ್ತು ಸಮಿತಿ, ಏನಾಗಿದೆ ಅಂತ ಪತ್ತೆ ಹಚ್ಚೋದಕ್ಕೆ ವಿಶೇಷ ತನಿಖೆ ಇಲ್ಲ ಆಗಬೇಕು ಅಂತ ಹೇಳಿತ್ತು. ಸೊ ಆ ರಿಪೋರ್ಟನ್ನು ಕನ್ಸಿಡರ್ ಮಾಡಲಿ ಇವರು. ಏನು ಆ ಸಮಿತಿಗೆ ಏನೇನು ಇನ್ಪುಟ್ ಸಿಕ್ಕಿದೆ, ಯಾಕೆ ಅವ್ರಿಗೆ ಆ ರೀತಿ ಅನ್ನಿಸ್ತು, ಯಾಕೆ ಆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಿಸ್ಸಿಂಗು ಸಾವು ಜಾಸ್ತಿ ಆಗಿದೆ, ಒಂದು ಊರು, ಒಂದು ಸಣ್ಣ ಊರು, ಒಂದಿಷ್ಟು ಕೇಸ್ಗಳು ಎಲ್ಲ ಊರಲ್ಲೂ ಆಗಬಹುದು, ಅದು ಇದು ಮಿಸ್ಸಿಂಗು, ಯಾವುದೋ ಒಂದೋ ಎರಡೋ ಅತ್ಯಾಚಾರನೂ ಆಗ ನಡೆದು ಹೋಗಿರಬಹುದು ಯಾವುದೋ ಹಳ್ಳಿಗಳಲ್ಲೂ ಕೂಡ. ಆದರೆ ಇಲ್ಲಿ ಮಿಸ್ಸಿಂಗ್ ಪ್ರಕರಣಗಳು, ಈ ರೀತಿ ನಾಪತ್ತೆ ಸಾವಿನ ಕೇಸ್ಗಳು ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡು ಬಂದಿದೆ ಅಂತ ಈ ಸಮಿತಿ ಅನುಮಾನ ವ್ಯಕ್ತಪಡಿಸಿ ಒಂದಿಷ್ಟು ಅದಕ್ಕೆ ಪೂರಕವಾದಂಥ ವಿಚಾರಗಳನ್ನು ಇಟ್ಟು ಇಲ್ಲೊಂದು ವಿಶೇಷ ತನಿಖೆ ಆಗಬೇಕು ಅಂತ ಹೇಳಿತ್ತು. ಸೊ ಅದನ್ನು ಕನ್ಸಿಡರ್ ಮಾಡಿ S I T investigate ಮಾಡಬೇಕು ಅಂತ Soniagandhi ಅವ್ರಿಗೆ ಬರೆದಿದ್ದಾರೆ. S I T ನ್ಯಾಯಸಮ್ಮತ ತನಿಖೆ ನಡೆಸೋದಕ್ಕೆ ಸರ್ಕಾರದ ಜನಪ್ರತಿನಿಧಿಗಳು ಸಹಕರಿಸಬೇಕು. ಅಂದರೆ ಒತ್ತಡಕ್ಕೂ ಮಣಿಯೋದು ಇಲ್ಲ ಒತ್ತಡ ಹೇರೋದು ಎರಡೂ ಮಾಡಬಾರ್ದು ಅನ್ನೋ ಅರ್ಥದಲ್ಲಿ. ಸೌಜನ್ಯ ಪ್ರಕರಣದ ತನಿಖೆಯಲ್ಲಿ ಲೋಪ ಎಸಗಿದ ಅಧಿಕಾರಿಗಳನ್ನು ನ್ಯಾಯಾಲಯದ ಆದೇಶದಂತೆ ತನಿಖೆಗೆ ಒಳಪಡಿಸಬೇಕು, ನ್ಯಾಯಾಲಯನೇ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳಿದೆ. ಮತ್ತು ಸಿ ಬಿ ಐನೇ ಸರ್ಕಾರಕ್ಕೆ ಲೆಟರ್ ಬರೆದು, ಗೌಪ್ಯ ಪತ್ರ ಬಹಿರಂಗ ಆಯ್ತಲ್ಲ ಮೊನ್ನೆ ಅಷ್ಟೇ, ಪತ್ರ ಬರೆದು ಹೇಳಿದ್ದಾರೆ ಇಲ್ಲಿ ಲೋಪಗಳಾಗಿವೆ, ಶಿಕ್ಷೆಗೆ ಒಳಪಡಿಸ್ಬೇಕು, ಪೆನಾಲ್ಟಿ ಹಾಕಬೇಕು, ಸ್ಟ್ರಿಕ್ಟ್ ಇನ್ವೆಸ್ಟಿಗೇಷನ್ ಆಗಬೇಕು ಅಂತೆಲ್ಲ ಸಿ ಬಿ ಐ ಸರ್ಕಾರಕ್ಕೆ ಹೇಳಿತ್ತು ಮತ್ತು ಕೋರ್ಟ್ ಕೂಡ ಹೇಳಿತ್ತು. ಸೊ ಅದಕ್ಕೆ ಅನುಗುಣವಾಗಿ ಕ್ರಮ ಆಗಬೇಕಲ್ಲ, ಕೋರ್ಟ್ನ ಆದೇಶ ಉಲ್ಲಂಘನೆ ಮಾಡೋಕ್ಕಾಗತ್ತಾ? ಹಾಗಾದರೆ ಯಾಕೆ ಸಾಕ್ಷಿ ನಾಶ ಆಯಿತು? ಪೋಸ್ಟ್ ಮಾರ್ಟಮ್ ವಿಡಿಯೋ ಇಲ್ಲದೆ ಮತ್ತು ಆಕೆ ಚರ್ಮದಲ್ಲಿ ಫೋಟೋಗ್ರಫಿಯಲ್ಲೇ ಆ ಫೋಟೋ ತೆಗೆದಾಗೇನೆ ಮಾರ್ಕ್ ಕಾಣುತ್ತೆ, ಆ ಚರ್ಮವನ್ನು ಸಂಗ್ರಹ ಮಾಡದೆ ಆಕೆ ಸಣ್ಣ ಕರುಳಲ್ಲಿ ಆಹಾರದ ಕಣಗಳು ಪತ್ತೆ ಅಂತ ಇರೋಕೆ ಸಾಧ್ಯವಿಲ್ಲ. ಅದು ಹೆಂಗಿರೋಕೆ ಸಾಧ್ಯ? ಸಣ್ಣ ಕರುಳಲ್ಲಿ ಆಹಾರದ ಕಣಗಳು ಹೀರಲ್ಪಟ್ಟಿರುತ್ತೆ, ದೊಡ್ಡ ಕರುಳಲ್ಲಿ ಸಣ್ಣ ಕರುಳಲ್ಲಿ ಏನಿರುತ್ತೆ ಅನ್ನೋ ಡಾಕ್ಟರ್ಸ್ ಗೊತ್ತಿರಲ್ವಾ? ಅದು ಹೆಂಗೆ ಅನ್ನೋದನ್ನು ಸಿ ಬಿ ಐ ಪ್ರಶ್ನೆ ಮಾಡಿತ್ತು, ಅದು ಹೆಂಗೆ ಕೊಟ್ರಿ ಅಂತ. ಮತ್ತೆ ಇದನ್ನು ವಿಡಿಯೋ ಮಾಡಬೇಕಿತ್ತು, ಕಂಪ್ಲೀಟ್ ಪ್ರಾಸೆಸ್ ಯಾಕೆ ವಿಡಿಯೋ ಆಗಿಲ್ಲ? ಎಲ್ಲಕ್ಕಿಂತ ಪ್ರಮುಖವಾಗಿ ವಜೈನಲ್ ಸ್ವಾಬ್ ಯಾಕೆ ಕಲೆಕ್ಟ್ ಆಗಿಲ್ಲ? ಈ ಥರ ಪ್ರಶ್ನೆಗಳನ್ನು ಪಕ್ಕ ದಾರಿ ತಪ್ಪಿಸಲಾಗಿದೆ ಇಲ್ಲಿ ಅಂತ ಸಿ ಬಿ ಐನೇ ಸರ್ಕಾರಕ್ಕೆ ಕ್ರಮಕ್ಕೆ ಶಿಫಾರಸು ಮಾಡಿತ್ತು. ಸೊ ಈ ನಿಟ್ಟಿನಲ್ಲಿ ಆಗಬೇಕು, ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು ನ್ಯಾಯಾಲಯದ ಆದೇಶದಂತೆ ಅಂತೆಲ್ಲ ಈಗ ಪತ್ರವನ್ನು ಬರೆದಿದ್ದಾರೆ. ಸೊ Soniagandhi ಅವರು ಇದ್ರ ಬಗ್ಗೆ ಗಮನ ಹರಿಸ್ತಾರಾ? ತನ್ನದೇ ಪಕ್ಷದ ಅಧಿಕಾರದಲ್ಲಿರುವಂಥ ಸರ್ಕಾರಕ್ಕೆ ಏನಾದರೂ ಆದೇಶ ಕೊಡ್ತಾರಾ ಮುಖ್ಯಮಂತ್ರಿಗಳಿಗೆ, ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಅನ್ನೋದನ್ನು ನೋಡಬೇಕು. ಒಟ್ಟಿನಲ್ಲಿ ಈ ಕೇಸ್ನಲ್ಲಿ ಈ Burude Gang ಅಂತ ಏನು ಹೇಳಲಾಗ್ತಿದೆಯಲ್ವಾ, ಇವರು ಸಂಚು ಮಾಡಿದ್ದಾರೆ ಅಥವಾ ಇವರು ಹಿಂದೆ ಕೇರಳದವರು ತಮಿಳ್ನಾಡಿನವರು ಇದ್ದಾರಾ, NIA ದುಡ್ಡು ಬಂದಿದೆಯಾ, ಎಲ್ಲ ಇನ್ವೆಸ್ಟಿಗೇಷನ್ ಆಗಬೇಕು. ಯಾಕಂದರೆ ಒಬ್ಬರ ವಿರುದ್ಧ ಅಪಪ್ರಚಾರ, ಈಗ ಯೂಟ್ಯೂಬರ್ಸು ಕೆಲವರಿಗೆಲ್ಲ ದುಡ್ಡು ಕೊಡೋದಕ್ಕೆ ಅಥವಾ ಅವ್ರಿಗೆ ಮಾಡಿ ಅಂತ ಪ್ರೇರೇಪಣೆ ಕೊಟ್ಟಿದ್ರು, ಸಂಪರ್ಕ ಮಾಡಿದ್ರು ಅಂತೆಲ್ಲ ಕೆಲವರು ಸ್ಟೇಟ್ಮೆಂಟ್ ಕೊಡ್ತಿದ್ದಾರಲ್ಲ. ಸೊ ಕಂಪ್ಲೀಟ್ ಸಂಚು ಅಂತ ಇದು ಎಸ್ಟಾಬ್ಲಿಷ್ ಆದರೆ ಅಥವಾ ಹೊರಗಡೆ ವಿದೇಶದಿಂದ ಫಂಡ್ ಬಂದಿದ್ರೆ NIA ಎನು ಎಂಟ್ರಿ ಆಗ್ಬೋದು, ಅವ್ರ ವಿರುದ್ಧ ಒಂದು ಕ್ರಮ ಆಗಲಿ, ಆ್ಯಕ್ಷನ್ ಆಗಲಿ, ಅಪಪ್ರಚಾರಕ್ಕೆ ಬ್ರೇಕ್ ಬೀಳಲಿ. ಮತ್ತೊಂದು ಕಡೆ ಸಾವು ಆಗಿದೆ ಅನ್ನೋದು ಹೌದಾದ್ಮೇಲೆ ಅದು ಯಾರು ಮಾಡಿದವರು, ಆ ನಿಟ್ಟಿನಲ್ಲಿ ತನಿಖೆ ಆಗಲಿ ಅಂತ ಈಗ ಪತ್ರ ಬರೆದಿದ್ದಾರೆ. ಮತ್ತು ಆ ಕೂಗು ಸಹಜವಾಗಿದ್ದೇ ಇದೆ, ನ್ಯಾಯ ಸಿಗಲಿ, ದಯವಿಟ್ಟು ಈ ನಿಟ್ಟಿನಲ್ಲಿ ಸರ್ಕಾರ ಏನಾದರೂ ಒಂದು ಮಾಡಲಿ. ಎಷ್ಟೋ ದಶಕಗಳಿಂದ ಕೇಳಿ ಬರ್ತಿದೆ, ಬಟ್ ಯಾವ ಸರ್ಕಾರನೂ ಗಮನ ಹರಿಸ್ತಿಲ್ಲ, ನೀವಾದರೂ ಗಮನ ಹರಿಸಿ ಅಂತ ಕೇಳ್ತಿದ್ದಾರೆ. ಉಗ್ರಪ್ಪನವರ ಕಮಿಟಿಯ ಅಂಶಗಳು ಒಂದಿಷ್ಟು ಪ್ರಮುಖವಾದ ವಿಚಾರಗಳಿವೆ, ಅದನ್ನೆಲ್ಲ ಕನ್ಸಿಡರ್ ಮಾಡ್ತಾರಾ? ಕಾಂಗ್ರೆಸ್ ಹೈಕಮಾಂಡ್ ಈ ಕಡೆಗೆ ಗಮನ ಹರಿಸುತ್ತಾ ನೋಡಬೇಕು. ಒಬ್ಬರು ಮಹಿಳೆ ಆಗಿರೋದ್ರಿಂದಾಗಿ ಮಹಿಳೆಯರ ಕಷ್ಟಕ್ಕೆ ನ್ಯಾಯ ಕೊಡಿ ಅನ್ನೋ ಅರ್ಥದಲ್ಲಿ ಈಗ ಪತ್ರ ಬರೆದಿದ್ದಾರೆ. ಮತ್ತೊಂದು ಕಡೆ ಭಯಂಕರವಾದ ಷಡ್ಯಂತ್ರ ಆಗಿದೆ ಇಲ್ಲಿ, ಎನ್ I ಎಗೆ ಹೋಗಬೇಕು, ವಿದೇಶದಿಂದ ಫಂಡ್ ಬಂದಿದೆ ಅಂತಾನೆ ಬಿ ಜೆ ಪಿಗರು ಹೇಳ್ತಿದ್ದಾರೆ. ಸೊ ಆ ಸಂಚನ್ನ ಬಟಾ ಬಯಲು ಮಾಡೋ ಕಡೆ ಒಂದು ಕಡೆ ತನಿಖೆ ಆಗಬೇಕಾಗಿದೆ, ಯಾರದ್ದಿದು ಕುತಂತ್ರ, ಏನಿವರ ಉದ್ದೇಶ ಅಂತ. ಮತ್ತೊಂದು ಕಡೆ ಯಾರು ನೊಂದಿದ್ದಾರೋ, ಯಾರ ಕುಟುಂಬಸ್ಥರು ಅಥವಾ ಯಾರು ಅನ್ಯಾಯಕ್ಕೊಳಗಾಗಿದ್ದಾರೋ ಅವ್ರಿಗೂ ಕೂಡ ನ್ಯಾಯ ಸಿಕ್ಕಿ, ಮತ್ತು ಸುಮ್ಮ ಸುಮ್ಮನೆ ಯಾವ್ಯಾವುದೋ ಪ್ರಕರಣಗಳನ್ನು ಮತ್ತೊಬ್ಬರ ತಲೆ ಕಟ್ಟಿ ಅಪಪ್ರಚಾರ ಮಾಡುವುದು ಕೂಡ ಅತಿ ದೊಡ್ಡ ತಪ್ಪಲ್ವಾ? ಅದು ಎಲ್ಲದಕ್ಕೂ ಬ್ರೇಕ್ ಹಾಕಲಿ ಅನ್ನೋದು ಜನರ ಉದ್ದೇಶ ಆಗಿದೆ. ನೋಡೋಣ ಏನು ಮಾಡುತ್ತೆ S I T ಮತ್ತು ಈಗ ಕಾಂಗ್ರೆಸ್ ಈ ನಿಟ್ಟಿನಲ್ಲಿ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.